ಬೆಂಗಳೂರು ನಗರದ ಹೃದಯ ಭಾಗದಲ್ಲಿರುವ ಬಸವನಗುಡಿಯ ಬುಲ್ ಟೆಂಪಲ್ ಅಥವಾ ಬಸವೇಶ್ವರ ದೇವಾಲಯ ಬೆಂಗಳೂರಿನ ಅತ್ಯಂತ ಪುರಾತನ ದೇವಾಲಯಗಳಲ್ಲಿ ಒಂದು. ಈ ದೇವಾಲಯವು ಕೆಂಪೇಗೌಡ ದ್ವಿತೀಯರ ಕಾಲದಲ್ಲಿ ಸುಮಾರು ಹದಿನಾರನೇ ಶತಮಾನದಲ್ಲಿ ನಿರ್ಮಿಸಲ್ಪಟ್ಟಿತು ಎಂದು ಇತಿಹಾಸ ಹೇಳುತ್ತದೆ. ದೇವಾಲಯದ ಕೇಂದ್ರದಲ್ಲಿ ಇರುವ ಮಹದಾನಂದವಾದ ನಂದಿಯ ವಿಗ್ರಹ ಕಪ್ಪು ಗ್ರಾನೈಟ್ ಶಿಲೆಯಿಂದ ಕೆತ್ತಲ್ಪಟ್ಟ, ಸುಮಾರು ಹದಿನೈದು ಅಡಿ ಎತ್ತರ ಮತ್ತು ಇಪ್ಪತ್ತು ಅಡಿ ಉದ್ದದ ಏಕಶಿಲಾ ಪ್ರತಿಮೆ. ಕಥೆ ಪ್ರಕಾರ, ಈ ಪ್ರದೇಶವು ಒಮ್ಮೆ ಬೆಳೆಗಾರರ ಹಳ್ಳಿಯಾಗಿತ್ತು. ಬೆಳೆಗಾರರು ಅನೇಕ ವರ್ಷಗಳಿಂದ ಬೆಳೆ ಹಾಳಾಗುತ್ತಿತ್ತು, ಏಕೆಂದರೆ ಒಂದು ದೊಡ್ಡ ಬಸವ ಅವರ ಬೆಳೆ ತಿನ್ನುತ್ತಿದ್ದಂತೆ ಕಾಣುತ್ತಿತ್ತು. ಒಂದು ದಿನ ರೈತರು ಆ ಬಸವನನ್ನು ಓಡಿಸಲು ಪ್ರಯತ್ನಿಸಿದಾಗ ಅದು ಶಿಲೆಯಾಗಿ ಮಾರ್ಪಟ್ಟಿತು. ಭಕ್ತರು ಅದನ್ನು ನಂದಿಯ ರೂಪದಲ್ಲಿ ಲಿಂಗಪರಮೇಶ್ವರನ ಸಂಕೇತ ಎಂದು ಗುರುತಿಸಿದರು ಮತ್ತು ಆ ಸ್ಥಳದಲ್ಲಿ ದೇವಾಲಯವನ್ನು ನಿರ್ಮಿಸಿದರು. ಕಾಲಕ್ರಮೇಣ ಈ ಪ್ರದೇಶಕ್ಕೆ ಬಸವನಗುಡಿ ಎಂಬ ಹೆಸರಾಯಿತು, ಅರ್ಥವೇ ಬಸವೇಶ್ವರನ ಮಠ. ದೇವಾಲಯದ ಮೇಲೆ ನಿರ್ಮಿಸಲಾದ ಶಿಖರವು ಡ್ರಾವಿಡ ಶೈಲಿಯ ವಾಸ್ತುಶಿಲ್ಪದ ನಿದರ್ಶನವಾಗಿದೆ. ಪ್ರತೀ ಕಾರ್ತಿಕ ಮಾಸದಲ್ಲಿ ಇಲ್ಲಿ ನಡೆಯುವ ಕಡಲೆಕಾಯಿ ಪರಿಷೆ ಬೆಂಗಳೂರು ನಗರದೆಲ್ಲೆಡೆಯಿಂದ ಸಾವಿರಾರು ಜನರನ್ನು ಆಕರ್ಷಿಸುತ್ತದೆ. ಇದು ಕೇವಲ ದೇವಾಲಯವಲ್ಲ, ಬೆಂಗಳೂರು ನಗರದ ಪರಂಪರೆ, ಭಕ್ತಿ ಮತ್ತು ಸಂಸ್ಕೃತಿಯ ಜೀವಂತ ಸಂಕೇತವಾಗಿದೆ. ಓಂ ನಮಃ ಶಿವಾಯ. ಬಸವೇಶ್ವರನ ಆಶೀರ್ವಾದ ಎಲ್ಲರ ಮೇಲಿರಲಿ.